ಎಲ್ರಿಗೂ ನಮಸ್ಕಾರ. KARTET 2025 ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರೋ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು 8ನೇ ತರಗತಿ ವಿಜ್ಞಾನ ಪಠ್ಯದ ಮೊದಲನೇ ಅಧ್ಯಾಯ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ ಅಂದ್ಕೊಂಡಿದೀವಿ.
ಹೌದು, ಕರ್ನಾಟಕ ಸರ್ಕಾರದ ಹೊಸ ಪುಸ್ತಕದ ಮೊದಲ ಪಾಠ ಇದು.
ಹೌದು, ಈ ಪಾಠದಲ್ಲಿರೋ ಮುಖ್ಯ ವಿಷಯಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಮತ್ತೆ ಪರೀಕ್ಷೆಗೆ ಯಾವುದು ಮುಖ್ಯ ಅಂತಾನೂ ನೋಡೋಣ. ಈ ಬೇಸಿಕ್ ಸೈನ್ಸ್ ವಿಷಯಗಳನ್ನ ಮತ್ತೆ ನೆನಪು ಮಾಡ್ಕೊಳ್ಳೋದು ಒಂಥರ ಖುಷಿ ಕೊಡುತ್ತೆ ಅಲ್ವಾ?
ಖಂಡಿತ. ನಾವು ಎಲ್ಲ ತಿನ್ನೋ ಆಹಾರ ಹೇಗೆ ಬೆಳೆಯುತ್ತೆ, ಅದರ ಹಿಂದಿನ ವಿಜ್ಞಾನ ಏನು ಅಂತ ತಿಳಿಯೋದು ಶಿಕ್ಷಕರಾಗೋರಿಗೆ ತುಂಬಾನೇ ಮುಖ್ಯ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ನಮಗೆಲ್ಲ ಆಹಾರ ಯಾಕೆ ಬೇಕು? ಎಲ್ಲ ಜೀವಿಗಳಿಗೂ ಶಕ್ತಿ ಬೇಕಲ್ಲ?
ಹೌದು, ಶಕ್ತಿ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಗಿಡಗಳು ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ.
ಹಾ, ದ್ಯುತಿ ಸಂಶ್ಲೇಷಣೆ ಅಂತಾರಲ್ಲ, ಅದರಿಂದ.
ಸರಿ, ಸೂರ್ಯನ ಬೆಳಕು, ನೀರು, ಗಾಳಿಯಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಬಳಸಿ ಅವು ಆಹಾರ ರೆಡಿ ಮಾಡ್ಕೊಳ್ತವೆ. ಆದರೆ ಮನುಷ್ಯರು, ಪ್ರಾಣಿಗಳು, ನಾವೆಲ್ಲ ಸಸ್ಯಗಳ ಮೇಲೆ ಅಥವಾ ಬೇರೆ ಪ್ರಾಣಿಗಳ ಮೇಲೆ ಅವಲಂಬಿತರಾಗಿದ್ದೀವಿ.
ಹೌದು, ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ. ಇಷ್ಟೊಂದು ಜನಕ್ಕೆ ಆಹಾರ ಒದಗಿಸೋದು ಅಂದ್ರೆ ಅದು ದೊಡ್ಡ ಸವಾಲೇ ಸರಿ.
ಖಂಡಿತ. ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಹಾರ ಉತ್ಪಾದನೆ ಮಾಡಬೇಕು, ಸರಿಯಾಗಿ ನಿರ್ವಹಣೆ ಮಾಡಬೇಕು, ವಿತರಣೆ ಮಾಡಬೇಕು.
ಇಲ್ಲಿಗೆ ಬೆಳೆ ಅಥವಾ ಕ್ರಾಪ್ ಅನ್ನೋ ಮಾತು ಬರುತ್ತೆ. ಅಂದ್ರೆ ಏನು ಬೆಳೆ ಅಂದ್ರೆ?
ಸರಳವಾಗಿ ಹೇಳೋದಾದ್ರೆ, ಒಂದೇ ಜಾಗದಲ್ಲಿ ಒಂದೇ ಥರದ ಗಿಡಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ರೆ ಅದಕ್ಕೆ ಬೆಳೆ ಅಂತೀವಿ.
ಉದಾಹರಣೆಗೆ?
ಈಗ ಒಂದು ದೊಡ್ಡ ಹೊಲದಲ್ಲಿ ಬರೀ ಗೋಧಿ ಬೆಳೆದ್ರೆ ಅದು ಗೋಧಿ ಬೆಳೆ. ಅದೇ ತರಹ ಭತ್ತದ ಬೆಳೆ, ಹತ್ತಿ ಬೆಳೆ, ಹೀಗೆ.
ಸರಿ ಸರಿ. ಭಾರತದಲ್ಲಿ ಬೇರೆ ಬೇರೆ ಕಡೆ ಹವಾಮಾನ ಬೇರೆ ಬೇರೆ ಇರುತ್ತೆ. ಮಳೆ, ಬಿಸಿಲು, ತೇವಾಂಶ ಎಲ್ಲ ವ್ಯತ್ಯಾಸ ಆಗುತ್ತೆ. ಆಗ ಬೆಳೆಗಳು ಬೇರೆ ಬೇರೆ ಇರ್ಬೇಕಲ್ಲ?
ಖಂಡಿತ, ಹವಾಮಾನಕ್ಕೆ ತಕ್ಕಂತೆ ಬೆಳೆಗಳು ಬದಲಾಗ್ತವೆ. ಇದರಲ್ಲಿ ಮುಖ್ಯವಾಗಿ ಎರಡು ತರಹದ ಬೆಳೆ ಪದ್ಧತಿಗಳನ್ನು ಗುರುತಿಸ್ತೀವಿ. ಇದು ಪರೀಕ್ಷಾ ದೃಷ್ಟಿಯಿಂದ ಮುಖ್ಯ, ನೆನ್ಪಿಟ್ಕೋಬೇಕು. ಖಾರಿಫ್ ಕ್ರಾಪ್ಸ್. ಇವನ್ನ ಸಾಮಾನ್ಯವಾಗಿ ಮಳೆಗಾಲದಲ್ಲಿ, ಅಂದ್ರೆ ಜೂನ್ನಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಹಾಕ್ತಾರೆ.
ಉದಾಹರಣೆಗೆ ಭತ್ತ, ಜೋಳ.
ಹೌದು, ಭತ್ತ, ಜೋಳ, ಸೋಯಾಬೀನ್, ಶೇಂಗಾ, ಹತ್ತಿ ಇವೆಲ್ಲ ಖಾರಿಫ್ ಬೆಳೆಗಳು. ಇವಕ್ಕೆ ನೀರು ಜಾಸ್ತಿ ಬೇಕು.
ಸರಿ, ಇನ್ನೊಂದು?
ಇನ್ನೊಂದು ರಾಬಿ ಬೆಳೆಗಳು, ರಾಬಿ ಕ್ರಾಪ್ಸ್. ಇವನ್ನ ಚಳಿಗಾಲದಲ್ಲಿ, ಅಂದ್ರೆ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಬೆಳೀತಾರೆ.
ಗೋಧಿ, ಕಡಲೆ ಆ ತರಹನ?
ಹೌದು, ಗೋಧಿ, ಕಡಲೆ, ಬಟಾಣಿ, ಸಾಸಿವೆ, ಅಗಸೆ ಇವು ರಬಿ ಬೆಳೆಗಳಿಗೆ ಉದಾಹರಣೆ.
ಈ ಉದಾಹರಣೆಗಳನ್ನ ನೆನ್ಪಿಟ್ಕೊಳ್ಳೋದು KARTETಗೆ ಬಹಳ ಅಗತ್ಯ.
ಖಂಡಿತ. ಸರಿ, ಈ ಬೆಳೆಗಳನ್ನ ಬೆಳೆಯಕ್ಕೆ ರೈತರು ಒಂದಾದ್ಮೇಲೆ ಒಂದರಂತೆ ಕೆಲವು ಕೆಲಸಗಳನ್ನು ಮಾಡ್ತಾರಲ್ಲ, ಅದಕ್ಕೆ ಕೃಷಿ ಪದ್ಧತಿಗಳು ಅಥವಾ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಂತಾರಲ್ವಾ?
ಹೌದು, ಇವೇ ಈ ಪಾಠದ ಮುಖ್ಯ ಭಾಗ. ಬೆಳೆ ಚೆನ್ನಾಗಿ ಬರಬೇಕು ಅಂದ್ರೆ ಈ ಹಂತಗಳನ್ನು ಕ್ರಮವಾಗಿ ಮಾಡಬೇಕು. ಪರೀಕ್ಷೆಗೆ ಈ ಹಂತಗಳ ಕ್ರಮ ಮತ್ತು ಪ್ರತಿಯೊಂದರ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದು ಬಹುಮುಖ್ಯ.
ಆ ಹಂತಗಳು ಯಾವುವು ಒಮ್ಮೆ ಹೇಳ್ತೀರಾ?
ಖಂಡಿತ. 7 ಮುಖ್ಯ ಹಂತಗಳು.
ಮಣ್ಣನ್ನು ಹದಗೊಳಿಸುವಿಕೆ, ಪ್ರಿಪರೇಷನ್ ಆಫ್ ಸಾಯಿಲ್,
ಬಿತ್ತನೆ,
ಗೊಬ್ಬರ ಸೇರಿಸುವುದು, ಕಳೆಗಳಿಂದ ರಕ್ಷಣೆ, ಸಂಗ್ರಹಣೆ.
ನೀರಾವರಿ, ಕೊಯ್ಲು.
ಈ ಆರ್ಡರ್ ನೆನ್ಪಿಟ್ಕೊಂಡ್ರೆ ಒಳ್ಳೇದು.
ಸರಿ, ಮೊದಲನೇ ಹಂತ ಮಣ್ಣನ್ನು ಹದಗೊಳಿಸುವುದು. ಇದನ್ನೇ ಯಾಕೆ ಮಾಡ್ತಾರೆ?
ಮಣ್ಣನ್ನ ಯಾಕೆ ಉಳುಮೆ ಮಾಡಿ ಸಡಿಲ ಮಾಡ್ಬೇಕು?
ಇದು ಬಹಳ ಮುಖ್ಯವಾದ ಮೊದಲ ಹೆಜ್ಜೆ. ಮಣ್ಣನ್ನ ತಿರುವಿ ಹಾಕಿ ಸಡಿಲ ಮಾಡಿದ್ರೆ, ಅಂದ್ರೆ ಉಳುಮೆ ಮಾಡಿದ್ರೆ, ಗಿಡದ ಬೇರುಗಳು ಆಳಕ್ಕೆ ಇಳಿಯೋಕ್ ಸುಲಭ ಆಗತ್ತೆ.
ಓ, ಹೌದಾ?
ಹೌದು, ಬೇರುಗಳು ಚೆನ್ನಾಗಿ ಕೆಳಗ್ ಹೋದ್ರೆ ಗಿಡ ಗಟ್ಟಿಯಾಗಿ ನಿಲ್ಲುತ್ತೆ, ಮತ್ತೆ ನೀರು ಪೋಷಕಾಂಶಗಳನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ಬೇರುಗಳು ಉಸಿರಾಡೋಕೂ ಸಹಾಯ ಆಗತ್ತಾ?
ಹೌದು ಹೌದು, ಸಡಿಲ ಮಣ್ಣಿನ ಕಣಗಳ ಮಧ್ಯೆ ಗಾಳಿಯಾಡೋಕೆ ಜಾಗ ಇರುತ್ತೆ. ಬೇರುಗಳಿಗೂ ಆಮ್ಲಜನಕ ಬೇಕು, ಗೊತ್ತಲ್ಲ? ಸಡಿಲ ಮಣ್ಣು ಅದಕ್ಕೆ ಸಹಾಯ ಮಾಡುತ್ತೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಸಡಿಲ ಮಣ್ಣಲ್ಲಿ ರೈತನ ಮಿತ್ರ ಅಂತಾರಲ್ಲ, ಎರೆಹುಳುಗಳು.
ಹಾ, ಎರೆಹುಳು ಮತ್ತೆ ಬೇರೆ ಸಣ್ಣ ಸಣ್ಣ ಉಪಕಾರಿ ಜೀವಿಗಳು ಚೆನ್ನಾಗಿ ಬೆಳೀತವೆ. ಅವು ಮಣ್ಣಿಗೆ ಹ್ಯೂಮಸ್ ಸೇರಿಸ್ತವೆ.
ಹ್ಯೂಮಸ್ ಅಂದ್ರೆ?
ಹ್ಯೂಮಸ್ ಅಂದ್ರೆ ಸಸ್ಯ ಪ್ರಾಣಿಗಳ ಕೊಳೆತ ಭಾಗ. ಇದು ಮಣ್ಣನ್ನ ಫಲವತ್ತಾಗಿಸುತ್ತೆ. ಉಳುಮೆಯಿಂದ ಕೆಳಗಡೆ ಇರೋ ಒಳ್ಳೆ ಪೋಷಕಾಂಶ ಇರೋ ಮಣ್ಣು ಕೂಡ ಮೇಲಕ್ಕೆ ಬರುತ್ತೆ.
ಓ ಸರಿ, ಇದಕ್ಕೆ ಯಾವೆಲ್ಲ ಉಪಕರಣ ಬಳಸ್ತಾರೆ?
ಸಾಂಪ್ರದಾಯಿಕವಾಗಿ ನೇಗಿಲು ಬಳಸ್ತಾರೆ, ಮರದ್ದು ಅಥವಾ ಕಬ್ಬಿಣದ್ದು ಇರುತ್ತೆ. ಮತ್ತೆ ಕಳೆ ತೆಗೆಯೋಕೆ, ಮಣ್ಣು ಸಡಿಲ ಮಾಡೋಕೆ ಎಡೆಕುಂಟೆ ಅಂತ ಇದೆ.
ಈಗ ಟ್ರ್ಯಾಕ್ಟರ್ ಬಳಸ್ತಾರಲ್ಲ?
ಹೌದು, ಈಗ ಜಾಸ್ತಿ ಟ್ರ್ಯಾಕ್ಟರ್ಗೆ ಜೋಡಿಸೋ ಕಲ್ಟಿವೇಟರ್ ಬಳಸ್ತಾರೆ. ಇದ್ರಿಂದ ಸಮಯ, ಶ್ರಮ ಎರಡೂ ಉಳಿಯುತ್ತೆ. ಕೆಲವೊಮ್ಮೆ ಮಣ್ಣನ್ನ ಸಮತಟ್ಟು ಮಾಡೋಕೆ ಲೆವೆಲರ್ ಅಂತಾನೂ ಬಳಸ್ತಾರೆ.
ಸರಿ, ಮಣ್ಣು ರೆಡಿಯಾಯ್ತು. ಮುಂದಿನ ಹಂತ ಬಿತ್ತನೆ. ಇಲ್ಲಿ ಒಳ್ಳೆ ಬೀಜಗಳನ್ನ ಆಯ್ಕೆ ಮಾಡೋದು ಮುಖ್ಯ ಅಲ್ವಾ?
ಅತಿ ಮುಖ್ಯ. ಬೀಜ ಚೆನ್ನಾಗಿದ್ರೆ ತಾನೇ ಬೆಳೆ ಚೆನ್ನಾಗಿ ಬರೋದು.
ಒಳ್ಳೆ ಕ್ವಾಲಿಟಿ ಇರೋ, ಆರೋಗ್ಯವಾಗಿರೋ ಬೀಜಗಳನ್ನ ಆರಿಸ್ಬೇಕು.
ಹಾ, ಹಾಳಾದ ಬೀಜಗಳನ್ನ ಕಂಡ್ಹಿಡಿಯೋದ್ ಹೇಗೆ? ಸುಲಭ ಉಪಾಯ ಇದೆ. ಪುಸ್ತಕದಲ್ಲೂ ಇದೆ ನೋಡಿ. ಚಟುವಟಿಕೆ 1.1. ಬೀಜಗಳನ್ನ ನೀರಿಗೆ ಹಾಕಿದ್ರೆ ಒಳ್ಳೆ ಬೀಜಗಳು ಭಾರ ಇರೋದ್ರಿಂದ ಮುಳುಗ್ತವೆ.
ಹಾ.
ಹಾಳಾದ ಟೊಳ್ಳು ಬೀಜಗಳು ಹಗುರ ಇರ್ತಾವಲ್ಲ, ಅವು ತೇಳ್ತವೆ. ಇದನ್ನ ರೈತರು ಬಳಸ್ತಾರೆ.
ಬಿತ್ತನೆಗೆ ಯಾವ ಥರ ಉಪಕರಣ ಇದೆ?
ಹಳೆ ಕಾಲದಲ್ಲಿ ಕೂರಿಗೆ ಅಂತ ಆಲಿಕೆ ಥರ ಇರೋದನ್ನ ಬಳಸ್ತಿದ್ರು.
ಆದರೆ ಈಗ ಹೆಚ್ಚಾಗಿ ಯಾಂತ್ರಿಕ ಕೂರಿಗೆ ಬಳಸ್ತಾರೆ, ಟ್ರ್ಯಾಕ್ಟರ್ಗೆ ಹಾಕಿ ಓಡ್ಸೋದು.
ಅದರ ಉಪಯೋಗ ಏನು?
ಅದು ಬೀಜಗಳನ್ನ ಸರಿಯಾದ ಆಳದಲ್ಲಿ ಮತ್ತೆ ಗಿಡದಿಂದ ಗಿಡಕ್ಕೆ ಸಮ ಅಂತರದಲ್ಲಿ ಹಾಕುತ್ತೆ. ಅಷ್ಟೇ ಅಲ್ಲ, ಬೀಜ ಹಾಕಿದ್ಮೇಲೆ ಮಣ್ಣನ್ನು ಮುಚ್ಚುತ್ತೆ. ಆಗ ಪಕ್ಷಿಗಳು ಬೀಜ ತಿನ್ನೋದು ತಪ್ಪುತ್ತೆ. ಮತ್ತೆ ಸಮಯ, ಶ್ರಮ ಎರಡೂ ಉಳಿತಾಯ.
ಗಿಡಗಳ ಮಧ್ಯೆ ಅಂತರ ಯಾಕೆ ಬೇಕು?
ಈಗ ನೋಡಿ, ಗಿಡಗಳು ತುಂಬಾ ಒತ್ತೊತ್ತಾಗಿ ಬೆಳೆದ್ರೆ ಅವುಗಳಿಗೆ ಸೂರ್ಯನ ಬೆಳಕು, ನೀರು, ಪೋಷಕಾಂಶ ಎಲ್ಲದಕ್ಕೂ ಪೈಪೋಟಿ ಶುರುವಾಗತ್ತೆ.
ಹಾ, ಸರಿ.
ಆಗ ಯಾವ ಗಿಡನೂ ಸರಿಯಾಗಿ ಬೆಳೆಯಲ್ಲ. ಅದಕ್ಕೆ ಸರಿಯಾದ ಅಂತರ ಇದ್ರೆ ಎಲ್ಲಕ್ಕೂ ಚೆನ್ನಾಗಿ ಸಿಗುತ್ತೆ. ಭತ್ತದ ಗಿಡಗಳನ್ನ ಮೊದಲು ಸಣ್ಣ ಜಾಗದಲ್ಲಿ ನರ್ಸರಿ ಬೆಳೆಸಿ ಆಮೇಲೆ ಗದ್ದೆಯಲ್ಲಿ ನಾಟಿ ಮಾಡ್ತಾರಲ್ಲ, ಅದು ಇದೇ ಕಾರಣಕ್ಕೆ.
ಸರಿ, ಬಿತ್ತನೆ ಆಯಿತು. ಗಿಡ ಬೆಳೆಯೋಕೆ ಪೋಷಕಾಂಶ ಬೇಕು. ಅದಕ್ಕೆ ಗೊಬ್ಬರ ಸೇರಿಸುವುದು. ಒಂದೇ ನೆಲದಲ್ಲಿ ಪದೇ ಪದೇ ಬೆಳೆ ತೆಗೆದರೆ ಮಣ್ಣಿನ ಸತ್ವ ಹೋಗುತ್ತೆ ಅಂತಾರೆ. ಅದಕ್ಕೆ ಗೊಬ್ಬರ ಹಾಕ್ತಾರೆ. ಇದರಲ್ಲಿ ಎರಡು ತರಹ ಇದೆ ಅಲ್ವಾ, ಸಾವಯವ ಮತ್ತೆ ರಸಗೊಬ್ಬರ.
ಹೌದು, ಇದು ಕೂಡ ಬಹಳ ಮುಖ್ಯವಾದ ವಿಷಯ. ಮಣ್ಣಲ್ಲಿ ಕಡಿಮೆಯಾದ ಪೋಷಕಾಂಶಗಳನ್ನ ತುಂಬಿಸೋಕೆ ಗೊಬ್ಬರ ಬೇಕು.
ಇವೆರಡರ ವ್ಯತ್ಯಾಸ ಏನು? ಇದು KARTETಗೆ ಮುಖ್ಯ ಅನ್ಸುತ್ತೆ.
ಹೌದು, ಖಂಡಿತ ಮುಖ್ಯ. ಸಾವಯವ ಗೊಬ್ಬರ ಮೆನ್ಯೂರ್ ಅಂದ್ರೆ ಇದು ನೈಸರ್ಗಿಕ. ಸಗಣಿ, ಗಿಡದ ಕಸಕಡ್ಡಿ, ತರ್ಕಾರಿ ಸಿಪ್ಪೆ ಇಂಥವುಗಿಂದ ತಯಾರಾಗುತ್ತೆ. ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಇವೆಲ್ಲ ಸಾವಯವ. ಇದು ಮಣ್ಣಿಗೆ ಹ್ಯೂಮಸ್ ಕೊಡುತ್ತೆ, ಅಂದ್ರೆ ಮಣ್ಣಿನ ಗುಣಮಟ್ಟವನ್ನ ಸುಧಾರಿಸುತ್ತೆ.
ರಸಗೊಬ್ಬರ?
ರಸಗೊಬ್ಬರ ಅಂದ್ರೆ ಇವು ಫ್ಯಾಕ್ಟರಿಗಳಲ್ಲಿ ತಯಾರಾಗೋ ರಾಸಾಯನಿಕಗಳು. ಇವು ಗಿಡಗಳಿಗೆ ಬೇಕಾದ ಸಾರಜನಕ, ರಂಜಕ, ಪೊಟ್ಯಾಷಿಯಂನಂತಹ ನಿರ್ದಿಷ್ಟ ಪೋಷಕಾಂಶಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ತವೆ. ಉದಾಹರಣೆಗೆ ಯೂರಿಯಾ, ಸೂಪರ್ಫಾಸ್ಫೇಟ್, ಪೊಟ್ಯಾಷ್, NPK.
ಹಾಗಾದ್ರೆ ರಸಗೊಬ್ಬರ ಬೇಗ ರಿಸಲ್ಟ್ ಕೊಡುತ್ತೆ, ಆದ್ರೆ ಸಾವಯವ ಗೊಬ್ಬರ ಮಣ್ಣಿಗೆ ಒಳ್ಳೆಯದು, ಹೀಗಾ?
ಹೆಚ್ಚು ಕಡಿಮೆ ಹಾಗೇನೆ. ರಸಗೊಬ್ಬರಗಳು ಬೇಗನೆ ಗಿಡಗಳಿಗೆ ಪೋಷಕಾಂಶ ಕೊಟ್ಟು ಇಳುವರಿ ಹೆಚ್ಚಿಸಬಹುದು ನಿಜ. ಆದ್ರೆ ಅವು ಮಣ್ಣಿಗೆ ಹ್ಯೂಮಸ್ ಕೊಡಲ್ಲ. ಮತ್ತೆ ಅದನ್ನೇ ಜಾಸ್ತಿ ವರ್ಷಗಟ್ಲೆ ಬಳಸಿದ್ರೆ ಮಣ್ಣಿನ ಫಲವತ್ತತೆನೇ ಕಡಿಮೆ ಆಗಬಹುದು.
ಓ.
ಅಲ್ದೆ ಹೆಚ್ಚುವರಿ ರಾಸಾಯನಿಕಗಳು ನೀರಿಗೆ ಸೇರಿದ್ರೆ ಜಲಮಾಲಿನ್ಯ ಕೂಡ ಆಗುತ್ತೆ.
ಹಾಗಾದ್ರೆ ಸಾವಯವ ಗೊಬ್ಬರವೇ ಉತ್ತಮನಾ? ಅದರ ಪ್ರಯೋಜನಗಳೇನು?
ಸಾವಯವ ಗೊಬ್ಬರ ನಿಧಾನವಾಗಿ ಕೆಲಸ ಮಾಡುತ್ತೆ, ಆದ್ರೆ ಮಣ್ಣಿನ ಆರೋಗ್ಯವನ್ನ ದೀರ್ಘಕಾಲ ಕಾಪಾಡುತ್ತೆ. ಇದು ಮಣ್ಣು ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿನ ಹೆಚ್ಚಿಸುತ್ತೆ, ಮಣ್ಣನ್ನ ಮೆದು ಮಾಡುತ್ತೆ, ಗಾಳಿಯಾಡೋಕೆ ಸಹಾಯ ಮಾಡುತ್ತೆ, ಒಳ್ಳೆ ಸೂಕ್ಷ್ಮಜೀವಿಗಳ ಸಂಖ್ಯೆ ಹೆಚ್ಚಿಸುತ್ತೆ.
ಅಂದ್ರೆ ಪರಿಸರಕ್ಕೂ ಒಳ್ಳೆಯದು.
ಮಾತಾಡ್ತಾರೆ.
ಮಣ್ಣಿನ ಫಲವತ್ತತೆ ಕಾಪಾಡೋಕೆ ಬೇರೆ ಏನಾದರೂ ವಿಧಾನ ಇದೆಯಾ?
ಇದೆ, ಬೆಳೆ ಸರದಿ ಅಂತ.
ಅಂದ್ರೆ ಒಂದೇ ಹೊಲದಲ್ಲಿ ಪ್ರತಿ ವರ್ಷ ಒಂದೇ ಬೆಳೆ ಬೆಳೆಯೋ ಬದಲು ಬೇರೆ ಬೇರೆ ಬೆಳೆಗಳನ್ನ ಒಂದಾದ್ಮೇಲೆ ಒಂದ್ರಂತೆ ಬೆಳೆಯೋದು.
ಅದರಿಂದ ಹೇಗೆ ಫಲವತ್ತತೆ ಹೆಚ್ಚುತ್ತೆ?
ಈಗ ನೋಡಿ, ದ್ವಿದಳ ಧಾನ್ಯದ ಬೆಳೆಗಳು ಅಂದ್ರೆ ಕಡಲೆ, ತೊಗರಿ, ಹೆಸರು ಈ ತರ. ಇವುಗಳ ಬೇರಿನಲ್ಲಿ ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾಗಳಿರ್ತವೆ.
ಹಾ, ಕೇಳಿದ್ದೀನಿ.
ಅವು ಗಾಳಿಯಲ್ಲಿರೋ ಸಾರಜನಕವನ್ನ, ನೈಟ್ರೋಜನ್ನನ್ನ ಹಿಡಿದು ಮಣ್ಣಲ್ಲಿ ಗಿಡಗಳಿಗೆ ಸಿಗೋ ಹಾಗೆ ಮಾಡ್ತವೆ. ಇದನ್ನ ಸಾರಜನಕ ಸ್ಥಿರೀಕರಣ ಅಂತಾರೆ. ಹಾಗಾಗಿ ಒಂದು ಸಲ ಧಾನ್ಯದ ಬೆಳೆ ಬೆಳೆದ್ರೆ, ಇನ್ನೊಂದ್ಸಲ ದ್ವಿದಳ ಧಾನ್ಯ ಬೆಳೆದ್ರೆ ಮಣ್ಣಿಗೆ ನೈಸರ್ಗಿಕವಾಗಿ ಸಾರಜನಕ ಸಿಕ್ಕಿದಾಗೆ ಆಗುತ್ತೆ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಗೊಬ್ಬರ ಹಾಕಿದ್ವಿ. ಈಗ ಗಿಡಗಳಿಗೆ ನೀರು ಬೇಕಲ್ಲ. ಮುಂದಿನ ಹಂತ ನೀರಾವರಿ, ಇರಿಗೇಷನ್. ನೀರ್ ಯಾಕೆ ಅಷ್ಟು ಮುಖ್ಯ?
ನೀರಿಲ್ದೇ ಏನೂ ಇಲ್ಲ. ಬೀಜ ಮೊಳಕೆ ಒಡೆಯೋಕಿಂದ ಹಿಡಿದು ಗಿಡ ಬೆಳೆಯೋಕೆ, ಪೋಷಕಾಂಶಗಳನ್ನ ಗಿಡದ ಎಲ್ಲಾ ಭಾಗಕ್ಕೆ ತಲುಪ್ಸೋಕೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಎಲ್ಲದಕ್ಕೂ ನೀರ್ ಬೇಕೇ ಬೇಕು. ಗಿಡದ ತೂಕದಲ್ಲಿ 90%ರಷ್ಟು ನೀರೇ ಇರುತ್ತೆ ಅಂದ್ರ ನೋಡಿ.
ಹೌದು.
ಅಷ್ಟೇ ಅಲ್ಲ, ಕೆಲವೊಮ್ಮೆ ಜಾಸ್ತಿ ಚಳಿ, ಬಿಸಿ ಗಾಳಿಯಿಂದ ಬೆಳೆಗಳನ್ನ ಕಾಪಾಡೋಕೂ ನೀರು ಸಹಾಯ ಮಾಡುತ್ತೆ. ಹೀಗೆ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ನೀರ್ ಕೊಡೋದೇ ನೀರಾವರಿ.
ನೀರಾವರಿಗೆ ಎಲ್ಲಿಂದ ನೀರು ತರ್ತಾರೆ? ಮತ್ತೆ ಯಾವ ರೀತಿ ನೀರು ಹಾಯಿಸ್ತಾರೆ? ಹಳೆ ಕಾಲದ್ದು ಹೊಸ ಕಾಲದ್ದು ಏನಾದರೂ ಇದೆಯಾ?
ನೀರಾವರಿಯ ಮೂಲಗಳು ಅಂದ್ರೆ ಬಾವಿ, ಕೊಳವೆ ಬಾವಿ, ಕೆರೆ, ನದಿ, ಡ್ಯಾಮ್, ಕಾಲ್ವೆಗಳು. ವಿಧಾನಗಳಲ್ಲಿ ಸಾಂಪ್ರದಾಯಿಕ ವಿಧಾನಗಳು ಅಂದ್ರೆ ರಾಟೆ, ಮೋಟ್, ಸರಪಳಿ ಪಂಪ್, ಏತ, ಢೇಕ್ಲಿ, ರಾಹಟ್, ಸನ್ನೆಕೋಲು ಈ ತರ ಇದ್ವು. ಇವುಗಳಿಗೆ ಖರ್ಚು ಕಡಿಮೆ, ಆದ್ರೆ ನೀರು ತುಂಬಾ ವೇಸ್ಟ್ ಆಗುತ್ತೆ.
ಹಾ, ಈಗಿನ ಆಧುನಿಕ ವಿಧಾನಗಳು?
ಈಗ ಆಧುನಿಕ ವಿಧಾನಗಳು ಬಂದಿವೆ. ಇವು ನೀರನ್ನ ಮಿತವಾಗಿ ಬಳಸೋಕೆ ತುಂಬಾ ಸಹಾಯಕ. ಪರೀಕ್ಷೆಗೂ ಇವು ಮುಖ್ಯ.
ಯಾವುದು?
ಒಂದು ತುಂತುರು ನೀರಾವರಿ, ಸ್ಪ್ರಿಂಕ್ಲರ್ ಸಿಸ್ಟಮ್. ಇದರಲ್ಲಿ ಪೈಪ್ಗಳ ತುದಿಯಲ್ಲಿ ತಿರುಗೋ ನಳಿಕೆಗಳಿರ್ತವೆ. ಅವು ನೀರನ್ನ ಮಳೆ ಸುರಿದ ಹಾಗೆ ಚಿಮುಕಿಸ್ತವೆ. ಎತ್ತರ ತಗ್ಗು ಇರೋ ಜಾಗಕ್ಕೆ, ಮರಳು ಭೂಮಿಗೆ, ಹುಲ್ಲು ಹಾಸಿಗೆಲ್ಲ ಇದು ಸೂಕ್ತ.
ಓ.
ಇನ್ನೊಂದು ಹನಿ ನೀರಾವರಿ, ಡ್ರಿಪ್ ಸಿಸ್ಟಮ್. ಇದು ಇನ್ನೂ ಅಡ್ವಾನ್ಸ್. ಇದರಲ್ಲಿ ನೀರು ಪೈಪ್ಗಳ ಮೂಲಕ ಹನಿ ಹನಿಯಾಗಿ ನೇರವಾಗಿ ಗಿಡದ ಬೇರುಗಳ ಹತ್ರನೇ ಬೀಳುತ್ತೆ.
ಅಂದ್ರೆ ಸ್ವಲ್ಪನೂ ನೀರು ವೇಸ್ಟ್ ಆಗಲ್ಲ?
ಹೌದು, ನೀರು ಪೋಲೆ ಆಗಲ್ಲ. ಹಣ್ಣಿನ ಗಿಡಗಳಿಗೆ, ತೋಟಗಳಿಗೆಲ್ಲ ಇದು ಬೆಸ್ಟ್. ನೀರಿನ ಅಭಾವ ಇರೋ ಕಡೆ ಇದು ವರದಾನ ಇದ್ದಾಗೆ. KARTETನಲ್ಲಿ ಈ ಆಧುನಿಕ ವಿಧಾನಗಳ ಬಗ್ಗೆ ಕೇಳೋ ಸಾಧ್ಯತೆ ಹೆಚ್ಚು.
ಖಂಡಿತ. ನೀರಿನ ಸರಿಯಾದ ಬಳಕೆ ಬಹಳ ಮುಖ್ಯ ಈಗ. ಸರಿ, ನೀರು ಆಯ್ತು, ಗೊಬ್ಬರ ಆಯ್ತು, ಆದ್ರೆ ಗಿಡಗಳ ಜೊತೆ ಬೇಡದ ಗಿಡಗಳೂ ಬೆಳೆಯುತ್ತವಲ್ಲ, ಕಳೆ ಅಂತ, ಅದರಿಂದ ಹೇಗೆ ರಕ್ಷಣೆ?
ಹೌದು, ಕಳೆಗಳು ಅಂದ್ರೆ ನಾವು ಬೆಳೆಯೋ ಮುಖ್ಯ ಬೆಳೆ ಜೊತೆ ತಾವಾಗಿಯೇ ಅನಗತ್ಯವಾಗಿ ಬೆಳೆಯೋ ಗಿಡಗಳು.
ಇವು ಮುಖ್ಯ ಬೆಳೆಗೆ ಕಾಂಪಿಟೇಟರ್ಸ್.
ಹೇಗೆ?
ಅವು ಮುಖ್ಯ ಬೆಳೆಗೆ ಸಿಗಬೇಕಾದ ನೀರು, ಪೋಷಕಾಂಶ, ಸೂರ್ಯನ ಬೆಳಕು, ಜಾಗ ಎಲ್ಲದಕ್ಕೂ ಪೈಪೋಟಿ ಮಾಡ್ತವೆ. ಇದ್ರಿಂದ ಬೆಳೆಯ ಇಳುವರಿ ಕಡಿಮೆ ಆಗತ್ತೆ. ಅದಕ್ಕೆ ಅವನ ತೆಗೆದು ಹಾಕಬೇಕು. ಅದಕ್ಕೆ ಕಳೆ ಕೀಳುವುದು ಅಂತಾರೆ.
ಕಳೆ ತೆಗೆಯೋಕೆ ಏನ್ ಮಾಡ್ತಾರೆ?
ಉಳುಮೆ ಮಾಡುವಾಗಲೇ ಎಷ್ಟೋ ಕಳೆಗಳು ಹೋಗಿರ್ತವೆ. ಆಮೇಲೆ ಕೈಯಿಂದ ಕೀಳ್ಬಹುದು. ಕುರ್ಪಿ ಅನ್ನೋ ಸಣ್ಣ ಸಲಕರಣೆ ಬಳಸಿ ಕೀಳ್ತಾರೆ. ಇಲ್ಲದಿದ್ರೆ ರಾಸಾಯನಿಕಗಳನ್ನು ಬಳಸ್ತಾರೆ. ಅವಕ್ಕೆ ಕಳೆ ನಾಶಕಗಳು, ವೀಡಿಸೈಡ್ಸ್ ಅಂತ ಹೆಸರು. ಉದಾಹರಣೆಗೆ 2,4-D ಅಂತ ಇದೆ. ಇದನ್ನ ನೀರಲ್ಲಿ ಬೆರೆಸಿ ಹೊಲಕ್ಕೆ ಸ್ಪ್ರೇ ಮಾಡ್ತಾರೆ.
ಇದನ್ನ ಯಾವಾಗ ಸ್ಪ್ರೇ ಮಾಡಬೇಕು?
ಕಳೆಗಿಡಗಳಲ್ಲಿ ಹೂವು, ಬೀಜ ಬರೋಕ್ ಮುಂಚೆ ಸ್ಪ್ರೇ ಮಾಡಿದ್ರೆ ಒಳ್ಳೇದು. ಇವು ಸಾಮಾನ್ಯವಾಗಿ ನಾವು ಬೆಳೆದ ಮುಖ್ಯ ಬೆಳೆಗೆ ಹಾನಿ ಮಾಡಲ್ಲ, ಕೇವಲ ಕಳೆಗಳನ್ನ ಸಾಯಿಸ್ತವೆ.
ಆದ್ರೆ ಇದು ರಾಸಾಯನಿಕ ಅಲ್ವಾ? ಬಳಸುವಾಗ ಎಚ್ಚರಿಕೆ ಬೇಕಲ್ವಾ?
ಖಂಡಿತ ಬೇಕು. ಸ್ಪ್ರೇ ಮಾಡೋರು ಮುಖಕ್ಕೆ ಬಟ್ಟೆ ಕಟ್ಕೊಳ್ಳೋದು, ಕೈಗೆ ಗ್ಲೌಸ್ ಹಾಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಅವು ಮನುಷ್ಯರ ಆರೋಗ್ಯದ ಮೇಲೂ ಪರಿಣಾಮ ಬೀರಬಹುದು.
ಸರಿ, ಎಲ್ಲ ಕಷ್ಟಗಳನ್ನ ದಾಟಿ ಬೆಳೆ ಚೆನ್ನಾಗಿ ಬಂತು. ಈಗ ಅದನ್ನ ಕತ್ತರಿಸೋ ಸಮಯ, ಕೊಯ್ಲು, ಹಾರ್ವೆಸ್ಟಿಂಗ್.
ಹೌದು, ಬೆಳೆ ಪೂರ್ತಿ ಬೆಳೆದು ಪಕ್ವವಾದ ಮೇಲೆ ಅದನ್ನ ಕತ್ತರಿಸೋದಕ್ಕೆ ಕೊಯ್ಲು ಅಂತಾರೆ. ಧಾನ್ಯದ ಬೆಳೆಗಳಾದ್ರೆ ಸಾಮಾನ್ಯವಾಗಿ 3-4 ತಿಂಗಳು ಬೇಕು ಪಕ್ವಾಗೋಕೆ.
ಕೊಯ್ಯೋಕೆ ಏನ್ ಬಳಸ್ತಾರೆ?
ಕೈಯಲ್ಲಿ ಮಾಡೋದಾದ್ರೆ ಕುಡುಗೋಲು.
ಸಿಕಲ್.
ದೊಡ್ಡ ಪ್ರಮಾಣದಲ್ಲಾದ್ರೆ ಹಾರ್ವೆಸ್ಟರ್ ಅನ್ನೋ ದೊಡ್ಡ ಮಷೀನ್ ಬಳಸ್ತಾರೆ.
ಕೊಯ್ಲು ಮಾಡಿದ ಮೇಲೆ ಕಾಳುಗಳನ್ನ ತೆನೆಯಿಂದ ಬೇರೆ ಮಾಡ್ಬೇಕಲ್ಲ?
ಹೌದು, ಅದಕ್ಕೆ ಒಕ್ಕಣೆ ಅಂತಾರೆ. ಅದಕ್ಕೂ ಈಗ ಮಷೀನ್ಗಳಿದೆ. ಕಂಬೈನ್ ಅನ್ನೋ ಮಷೀನ್ ಇದೆಯಲ್ಲ, ಅದು ಕೊಯ್ಲು ಮತ್ತೆ ಒಕ್ಕಣೆ ಎರಡನ್ನೂ ಒಟ್ಟಿಗೆ ಮಾಡ್ಬಿಡುತ್ತೆ.
ಓ, ಹಾಗಾದ್ರೆ ಕೆಲಸ ಬೇಗ ಆಗತ್ತೆ.
ಹೌದು, ಸಣ್ಣ ಹಿಡುವಳಿದಾರರು ಒಕ್ಕಣೆ ಆದ್ಮೇಲೆ ಕಾಳು ಮತ್ತೆ ಹೊಟ್ಟನ್ನ ಬೇರೆ ಮಾಡೋಕೆ ಗಾಳಿಗೆ ತೂರು ಬೇರ್ಪಡಿಸ್ತಾರಲ್ಲ, ಅದಕ್ಕೆ ತೂರುವಿಕೆ ಅಂತಾರೆ.
ಕೊಯ್ಲು ಅಂದ್ರೆ ರೈತರಿಗೆಲ್ಲ ಸಂಭ್ರಮದ ಸಮಯ ಅಲ್ವಾ? ನಮ್ಮ ಹಬ್ಬಗಳಿಗೂ ಇದಕ್ಕೂ ಏನೋ ಸಂಬಂಧ ಇದೆ.
ಖಂಡಿತ. ಅಷ್ಟು ತಿಂಗಳ ಪರಿಶ್ರಮಕ್ಕೆ ಫಲ ಸಿಗೋ ಸಮಯ ಅದು. ಅದಕ್ಕೆ ನಮ್ಮ ದೇಶದ ತುಂಬ ಈ ಸಮಯದಲ್ಲಿ ಸುಗ್ಗಿ ಹಬ್ಬಗಳನ್ನ ಆಚರಿಸ್ತಾರೆ. ಸಂಕ್ರಾಂತಿ, ಬೈಸಾಖಿ, ಪೊಂಗಲ್, ಬಿಹೋ, ಓಣಂ, ಹೀಗೆ ಬೇರೆ ಬೇರೆ ಹೆಸರಲ್ಲಿ.
ಹೌದು ಹೌದು.
ಆದ್ರೆ ಇಲ್ಲೊಂದು ವಿಷಯ ಗಮನಿಸ್ಬೇಕು. ಕೊಯ್ಲು ಆದ್ಮೇಲೆ ಹೊಲದಲ್ಲಿ ಉಳಿಯೋ ಕಸ, ಹುಲ್ಲನ್ನ ಕೆಲವರು ಸುಟ್ಬಿಡ್ತಾರೆ. ಅದ್ರಿಂದ ವಾಯುಮಾಲಿನ್ಯ ಆಗುತ್ತೆ. ಅದು ಒಂದು ಸಮಸ್ಯೆ.
ಅದು ನಿಜ. ಸರಿ, ಕೊನೆಯ ಹಂತ ಬಂತು, ಸಂಗ್ರಹಣೆ, ಸ್ಟೋರೇಜ್. ಕಷ್ಟಪಟ್ಟು ಬೆಳೆದ ಧಾನ್ಯವನ್ನ ಯಾಕೆ ಜೋಪಾನವಾಗಿ ಇಡಬೇಕು?
ಅಯ್ಯೋ, ಸಂಗ್ರಹಣೆ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಇಷ್ಟು ದಿನದ ಶ್ರಮ ವ್ಯರ್ಥ ಆಗ್ಬಿಡತ್ತೆ. ಯಾಕಂದ್ರೆ ಕೊಯ್ಲು ಮಾಡಿದ ಕಾಳುಗಳಲ್ಲಿ ತೇವಾಂಶ ಇದ್ರೆ ಅವು ಬೇಗ ಹಾಳಾಗ್ತವೆ.
ಹೇಗೆ ಹಾಳಾಗುತ್ತೆ?
ತೇವಾಂಶ ಇದ್ರೆ ಅದ್ರಲ್ಲಿ ಸಣ್ಣ ಸಣ್ಣ ಕೀಟಗಳು, ಹುಳುಗಳು ಹುಟ್ಕೊಳ್ತವೆ. ಇಲಿಗಳು ತಿಂದು ಹಾಳು ಮಾಡ್ತವೆ. ಅಷ್ಟೇ ಅಲ್ಲ, ಬ್ಯಾಕ್ಟೀರಿಯಾ, ಬೂಸ್ಟ್, ಶಿಲೀಂಧ್ರ ಬೆಳೆದು ಕಾಳುಗಳು ಕೆಟ್ಟೋಗ್ತವೆ.
ಓ.
ಹಾಗಾದ್ರೆ ಹೇಗೆ ಸಂಗ್ರಹಿಸಬೇಕು?
ಎಲ್ಲಕ್ಕಿಂತ ಮೊದಲು ಕೊಯ್ಲು ಮಾಡಿದ ಕಾಳುಗಳನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಅದರಲ್ಲಿರೋ ತೇವಾಂಶವನ್ನ ಕಡಿಮೆ ಮಾಡಬೇಕು.
ಆಮೇಲೆ?
ಚೀಲಗಳಲ್ಲಿ ಅಥವಾ ಲೋಹದ ದೊಡ್ಡ ಡಬ್ಬಗಳಲ್ಲಿ ತುಂಬಿಡ್ತಾರೆ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ದಾಸ್ತಾನು ಮಾಡಬೇಕಾದ್ರೆ ಸೈಲೋಗಳು ಅಂತ ಎತ್ತರದ ಸಿಲಿಂಡರ್ ತರದ ಕಟ್ಟಡಗಳು ಅಥವಾ ದೊಡ್ಡ ಗೋದಾಮುಗಳಲ್ಲಿ ಸಂಗ್ರಹಿಸಿ ಇಡ್ತಾರೆ.
ನಮ್ಮ ಮನೆಗಳಲ್ಲಿ ಅಕ್ಕಿ ಗೋಧಿಗೆ ಬೇವಿನೆಲೆ ಹಾಕ್ತಾರಲ್ಲ, ಅದ್ಯಾಕೆ?
ಅದು ಒಳ್ಳೆ ಸಾಂಪ್ರದಾಯಿಕ ವಿಧಾನ. ಒಣಗಿದ ಬೇವಿನೆಲೆ ಹಾಕಿದ್ರೆ ಕೀಟಗಳು ಹತ್ತಿರ ಬರೋದಿಲ್ಲ. ಅದು ನೈಸರ್ಗಿಕ ಕೀಟ ನಿಯಂತ್ರಕ. ದೊಡ್ಡ ಗೋದಾಮುಗಳಲ್ಲಿ ಕೆಲವೊಮ್ಮೆ ಕೀಟಗಳನ್ನ ದೂರ ಇಡೋಕೆ ರಾಸಾಯನಿಕಗಳನ್ನು ಬಳಸ್ತಾರೆ.
ಸರಿ, ಇಲ್ಲಿಯವರೆಗೆ ನಾವು ಗಿಡಗಳಿಂದ ಸಿಗುವ ಆಹಾರದ ಬಗ್ಗೆ ಮಾತಾಡಿದ್ವಿ. ಪ್ರಾಣಿಗಳಿಂದಲೂ ಆಹಾರ ಸಿಗುತ್ತಲ್ಲ?
ಖಂಡಿತ. ಹಾಲು, ಮೊಟ್ಟೆ, ಮಾಂಸ ಇವೆಲ್ಲ ಪ್ರಾಣಿಗಳಿಂದ ಸಿಗುವ ಆಹಾರಗಳು. ಹಸು, ಎಮ್ಮೆ, ಆಡುಗಳಿಂದ ಹಾಲು ಸಿಗುತ್ತೆ. ಹೀಗೆ ದೊಡ್ಡ ಪ್ರಮಾಣದಲ್ಲಿ ಪ್ರಾಣಿಗಳಿಗೆ ಒಳ್ಳೆ ಆಹಾರ, ವಾಸಸ್ಥಳ, ಆರೈಕೆ ಎಲ್ಲ ಕೊಟ್ಟು ಸಾಕೋದಕ್ಕೆ ಪಶುಸಂಗೋಪನೆ ಅಂತಾರೆ.
ಮೀನು ಸಾಕಾಣಿಕೆ ಕೂಡ ಇದರಲ್ಲಿ ಬರುತ್ತಾ?
ಹೌದು, ಮೀನುಗಾರಿಕೆ ಕೂಡ ಪಶುಸಂಗೋಪನೆಯ ಒಂದು ಭಾಗ. ಕರಾವಳಿ ಭಾಗದ ಜನರಿಗೆ ಮೀನು ಮುಖ್ಯ ಆಹಾರ. ಅಲ್ಲದೆ ಮೀನಿನಿಂದ ಕಾಡ್ ಲಿವರ್ ಎಣ್ಣೆ ತೆಗಿತಾರೆ. ಅದರಲ್ಲಿ ವಿಟಮಿನ್ ಡಿ ಜಾಸ್ತಿ ಇರುತ್ತೆ.
ಒಟ್ಟಿನಲ್ಲಿ KARTET ಪರೀಕ್ಷೆಗೆ ತಯಾರಿ ಮಾಡ್ತಿರೋರು ಈ ಪಾಠದಿಂದ ಯಾವ ಮುಖ್ಯ ಅಂಶಗಳನ್ನ ನೆನಪಲ್ಲಿಟ್ಕೋಬೇಕು? ಒಮ್ಮೆ ಹೇಳ್ತೀರಾ?
ಖಂಡಿತ. ಈ ಪಾಠದಿಂದ ಕೆಲವು ವಿಷಯಗಳನ್ನ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಮೊದಲನೆಯದಾಗಿ ಖಾರಿಫ್ ಮತ್ತು ರಬಿ ಬೆಳೆಗಳು, ಅವುಗಳ ವ್ಯತ್ಯಾಸ, ಯಾವ ಕಾಲದಲ್ಲಿ ಬೆಳೀತಾರೆ ಮತ್ತೆ ಕನಿಷ್ಠ ಎರಡೆರಡು ಉದಾಹರಣೆಗಳು. ಆ 7 ಕೃಷಿ ಪದ್ಧತಿಗಳ ಕ್ರಮ, ಮಣ್ಣು ಹದ ಮಾಡೋದ್ರಿಂದ ಸಂಗ್ರಹಣೆವರೆಗೂ, ಮತ್ತೆ ಪ್ರತಿಯೊಂದು ಹಂತದ ಉದ್ದೇಶ ಏನು ಅಂತ. ಬಳಸೋ ಉಪಕರಣಗಳು, ನೇಗಿಲು, ಸೀಡ್ ಡ್ರಿಲ್, ಸ್ಪ್ರಿಂಕ್ಲರ್, ಹನಿ ನೀರಾವರಿ, ಕಂಬೈನ್ ಇವುಗಳ ಹೆಸರು, ಉಪಯೋಗ, ವಿಶೇಷವಾಗಿ ಆಧುನಿಕ ಉಪಕರಣಗಳು. ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಇವೆರಡರ ನಡುವಿನ ವ್ಯತ್ಯಾಸ, ಅನುಕೂಲ, ಅನಾನುಕೂಲ ಏನು ಅಂತ ಸ್ಪಷ್ಟವಾಗಿ ಗೊತ್ತಿರಬೇಕು. ಬೆಳೆ ಸರದಿ ಯಾಕೆ ಮಾಡ್ತಾರೆ, ರೈಸೋಬಿಯಂ ಪಾತ್ರ ಏನು ಅನ್ನೋದು. ನೀರಾವರಿ ವಿಧಾನಗಳು, ಮುಖ್ಯವಾಗಿ ತುಂತುರು ಮತ್ತು ಹನಿ ನೀರಾವರಿಯ ಪ್ರಾಮುಖ್ಯತೆ, ನೀರು ಉಳಿತಾಯದ ದೃಷ್ಟಿಯಿಂದ. ಕಳೆ ನಿಯಂತ್ರಣ ಹೇಗೆ ಮಾಡ್ತಾರೆ, ಕಳೆನಾಶಕ ಬಳಸುವಾಗ ಏನು ಎಚ್ಚರಿಕೆ ತಗೋಬೇಕು, ಸಂಗ್ರಹಣೆ ಯಾಕೆ ಮುಖ್ಯ, ಹೇಗೆ ಮಾಡ್ತಾರೆ, ಕೊನೆಗೆ ಪಶುಸಂಗೋಪನೆ ಅಂದ್ರೆ ಏನು ಅನ್ನೋ ಬೇಸಿಕ್ ಐಡಿಯಾ. ಇವಿಷ್ಟು ತುಂಬಾನೇ ಮುಖ್ಯ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ, ಧನ್ಯವಾದಗಳು. ಇವತ್ತಿನ ನಮ್ಮ ಈ ಚರ್ಚೆ 8ನೇ ತರಗತಿ ವಿಜ್ಞಾನದ ಮೊದಲ ಪಾಠವನ್ನ KARTET ದೃಷ್ಟಿಯಿಂದ ಅರ್ಥ ಮಾಡಿಕೊಳ್ಳಕ್ಕೆ ಸಹಾಯ ಆಗಿದೆ ಅಂತ ಭಾವಿಸ್ತೀವಿ.
ಹೌದು. ಕೊನೆಗೊಂದು ಮಾತು, ಈಗ ನಾವು ಮಾತಾಡಿದ ಕೃಷಿ ಪದ್ಧತಿಗಳು ಇವತ್ತಿನ ಅಗತ್ಯವನ್ನ ಪೂರೈಸುತ್ತಿವೆ. ಆದರೆ ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಇನ್ನೂ ಹೆಚ್ಚಾಡುತ್ತೆ, ಹವಾಮಾನ ಬದಲಾವಣೆ ಆಗ್ತಾ ಇದೆ, ನೀರಿನ ಸಮಸ್ಯೆ ಇದೆ.
ನಿಜ.
ಈ ಸವಾಲುಗಳನ್ನ ಎದುರಿಸೋಕೆ ನಮ್ಮ ಕೃಷಿ ಪದ್ಧತಿಗಳು ಇನ್ನಷ್ಟು ಹೇಗೆ ಬದಲಾಗಬೇಕು, ಪರಿಸರಕ್ಕೆ ಹಾನಿ ಮಾಡದ ಸುಸ್ಥಿರವಾದ ಕೃಷಿ ಹೇಗೆ ಸಾಧ್ಯ, ಇದರ ಬಗ್ಗೆ ಯೋಚನೆ ಮಾಡೋದು ಮುಖ್ಯ.
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ. ಈ ಚರ್ಚೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು. ಪಾಠವನ್ನ ಇನ್ನೊಮ್ಮೆ ಓದಿ ಈ ಅಂಶಗಳನ್ನ ನೆನಪಿಟ್ಕೊಳ್ಳಿ. ನಿಮ್ಮ KARTET ಪರೀಕ್ಷೆ ಚೆನ್ನಾಗಿ ಆಗಲಿ ಅಂತ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.